ಅರಣ್ಯ ಮಂತ್ರಿ ಈಶ್ವರ್ ಖಂಡ್ರೆ ಸಾಹೇಬ್ರೆ, ಇಲ್ಲಿ ನೋಡಿ, ಶಿವಮೊಗ್ಗ ಜಿಲ್ಲೆಯ ಉಸ್ತುವಾರಿ ಸಚಿವರ ಕ್ಷೇತ್ರದಲ್ಲಿ ಇದೆಂತ ಅನ್ಯಾಯ. ಸೊರಬ ವಲಯ ಅರಣ್ಯ ವ್ಯಾಪ್ತಿಯಲ್ಲಿ ನೂರಾರು ಮರಗಳ ಮಾರಣ ಹೋಮ. ನಮಸ್ಕಾರ ಅರಣ್ಯ ಮಂತ್ರಿ ಈಶ್ವರ್ ಖಂಡ್ರೆ ಸಾಹೇಬ್ರೆ, ಶಿವಮೊಗ್ಗ ಜಿಲ್ಲೆಯ ಉಸ್ತುವಾರಿ ಸಚಿವರೇ, ನೋಡಿ ಸ್ವಾಮಿ, ನಿಮ್ಮ ಕ್ಷೇತ್ರದಲ್ಲಿ ಹೆಂಗೆ ಅರಣ್ಯ ಕಾಯ್ದೆ ಉಲ್ಲಂಘನೆ ಮಾಡಿ ಲೆಕ್ಕವಿಲ್ಲದಷ್ಟು ಮರಗಳ ಮಾರಣ ಹೋಮ ಮಾಡಿದ್ದಾರೆ ಅಂತ. ಅರಣ್ಯ ಸಚಿವರೇ, ಯಶ್ ಚಿತ್ರದ ಟಾಕ್ಸಿಕ್ ಚಿತ್ರದ ಶೂಟಿಂಗ್ ಆಗಿ HALನ ಆವರಣದಲ್ಲಿ ಇದ್ದಂತಹ ನೂರಾರು ಮರಗಳ ಮಾರಣ ಹೋಮ ಮಾಡಿದ್ರು. ಆಗ ಖುದ್ದು ತಾವೇ ಅಲ್ಲಿಗೆ ಭೇಟಿ ಕೊಟ್ಟು ಪರಿಶೀಲನೆ ನಡೆಸಿ ತನಿಖೆಗೆ ಒಳಪಡಿಸಿದ್ರಿ. ಶಬ್ಬಾಷ್ ಖಂಡ್ರೆ ಸಾಹೇಬ್ರೆ ಅಂತ ಜನರು ಮೆಚ್ಚುಗೆ ವ್ಯಕ್ತಪಡಿಸಿದ್ರು. ದೊಡ್ಡ banner cinema, pan India star Yash ಇದ್ಯಾವ ಮುಲಾಜಿಗೂ ಒಳಪಡದೆ ನೀವು ತೆಗೆದುಕೊಂಡ ಕ್ರಮ ಕಂಡ ರಾಜ್ಯದ ಜನರು ಶಬ್ಬಾಷ್ಗಿರಿ ವ್ಯಕ್ತಪಡಿಸಿದ್ರು. ಇದೀಗ ಸೊರಬ ತಾಲೂಕಿನ ವ್ಯಾಪ್ತಿಯಲ್ಲೂ ಇಂತಹದೇ ಮತ್ತೊಂದು ಪ್ರಕರಣ ನಡೆದಿದೆ. ನೋಡಿ ಸ್ವಾಮಿ, ಸಂತೋಷ್ ಕುಮಾರ್ ಮತ್ತು ಮಲ್ಲೇಶ್ ಎನ್ನುವವರು ನೂರಾರು ಮರಗಳ ಮಾರಣ ಹೋಮ ಮಾಡಿದ್ದಾರೆ. ಏನ್ ಕ್ರಮ ಜರುಗಿಸ್ತೀರಿ? ನಿಮ್ಮ ಅರಣ್ಯ ಅಧಿಕಾರಿಗಳಿಗೆ ಏನ್ ಎಚ್ಚರಿಕೆ ನೀಡಿದ್ದೀರಿ? ಇಷ್ಟಕ್ಕೂ ಎಲ್ಲಿ ಏನು ಘಟನೆ ನಡೆದಿರುವಂಥದ್ದು? ಈ ಪ್ರಕರಣದ ಕಂಪ್ಲೀಟ್ ವಿವರವನ್ನ ಕೊಡ್ತಾ ಹೋಗ್ತೀವಿ ನೋಡಿ. ಶಿವಮೊಗ್ಗ ಜಿಲ್ಲೆಯ ಉಸ್ತುವಾರಿ ಹಾಗೂ ಶಿಕ್ಷಣ ಮಂತ್ರಿ ಕ್ಷೇತ್ರದಲ್ಲಿ ಮರಗಳ ಮಾರಣ ಹೋಮ ಆಗಿರುವಂಥದ್ದು. ಸೊರಬ ತಾಲೂಕಿನ ಉಳವಿ ಹೋಬಳಿಯ ಕೊಂಡಗಳಲೆ ಗ್ರಾಮದಲ್ಲಿ ಸರ್ವೆ ನಂಬರ್ 21/2 ಮತ್ತು 21/3ರಲ್ಲಿ ಸುಮಾರು ನೂರಾರು ಮರಗಳು ಧರೆಗೆ ಉರುಳಿವೆ. ಅರಣ್ಯ ಕಾಯ್ದೆಯ ಉಲ್ಲಂಘನೆಯಾಗಿದೆ. ಇಷ್ಟೆಲ್ಲ ಆಗಿದ್ರೂ ಅರಣ್ಯ ಇಲಾಖೆಯ ಅಧಿಕಾರಿಗಳು ಏನ್ ಕತ್ತೆ ಕಾಯ್ತಿದ್ದಾರಾ ಅಂತ ಇಲ್ಲಿನ ಅರಣ್ಯ ಪ್ರೇಮಿಗಳು ಪ್ರಶ್ನೆ ಮಾಡ್ತಿದ್ದಾರೆ. ರಾಜ್ಯ ಸರ್ಕಾರದ ಅರಣ್ಯ ಕಾಯ್ದೆಯನ್ನು ಉಲ್ಲಂಘಿಸಿ ನೂರಾರು ಮರಗಳನ್ನು ಕಡಿದಿರುವುದು ನೋಡಿದರೆ ಬೇಸರ ಅನಿಸುತ್ತೆ. ಇದು ನಡೆದಿರುವುದು ಶಿವಮೊಗ್ಗ ಜಿಲ್ಲೆಯ ಉಸ್ತುವಾರಿ ಸಚಿವರು ಹಾಗೂ ರಾಜ್ಯದ ಶಿಕ್ಷಣ ಮಂತ್ರಿ ಆಗಿರುವಂತಹ ಮಧು ಬಂಗಾರಪ್ಪನವರ ಕ್ಷೇತ್ರದಲ್ಲಿ. ಇಷ್ಟೆಲ್ಲ ಮರ ಕಡಿಯುವವರೆಗೂ ಅರಣ್ಯ ಇಲಾಖೆ ಏನ್ ಕಡಲೆಪುರಿ ತಿಂತಾಯ್ತಾ? ಸೊರಬ ಭಾಗದ ಪರಿಸರ ಪ್ರೇಮಿಗಳೇ, ಇದು ನಿಮ್ಮ ಕಣ್ಣಿಗೂ ಬೀಳಲಿಲ್ವಾ? ಅಥವಾ ಅಧಿಕಾರಿಗಳ ಜಾಣ ಕುರುಡ, ಅಥವಾ ಅಧಿಕಾರಿಗಳ ಮೇಲೆ ರಾಜಕಾರಣಿಗಳ ಒತ್ತಡವಾ? ಈ ಬಗ್ಗೆ ಸ್ಪಷ್ಟನೆ ಕೇಳಲು ಹೋದ್ರೆ ಅರಣ್ಯ ಅಧಿಕಾರಿಗಳು ನಾಪತ್ತೆ, ರಾಜಕಾರಣಿಗಳು ಸದಾ ಎಂಗೇಜ್ನಲ್ಲಿರ್ತಾರೆ. ಇಷ್ಟಕ್ಕೂ ಈ ಪ್ರಕರಣ ಹೆಂಗೆ ಬೆಳಕಿಗೆ ಬಂತು ಅಂತ ನೋಡಿದ್ರೆ, ಅರಣ್ಯ ಇಲಾಖೆಯವರಿಗೆ ಸಾರ್ವಜನಿಕರಿಂದ ಬಂದಂತಹ ಮಾಹಿತಿ ಮೇರೆಗೆ ಸ್ಥಳ ಪರಿಶೀಲನೆ ಮಾಡಿ ಸಂಬಂಧಪಟ್ಟ ಜಮೀನಿನ ಮಾಲೀಕ ಸಂತೋಷ್ ಕುಮಾರ್ ಹಾಗೂ ಮಲ್ಲೇಶ್ ಮೇಲೆ ಪ್ರಕರಣವನ್ನು ದಾಖಲಿಸಿಕೊಂಡಿದ್ದಾರೆ. ಸೊರಬ ವಲಯ ಅರಣ್ಯ ಅಧಿಕಾರಿಗಳು ಜಮೀನು ಮಾಲೀಕರಿಗಾಗಿ ಶೋಧ ಕಾರ್ಯ ಆರಂಭಿಸಿದ್ದಾರೆ. ಈಗಾಗಲೇ ಸ್ಥಳದಲ್ಲಿ ಇದ್ದಂತಹ 2 ಟ್ರ್ಯಾಕ್ಟರ್ ಹಾಗೂ ಒಂದು ಇಟಾಚಿ ವಾಹನವನ್ನು ವಶಪಡಿಸಿಕೊಂಡಿದ್ದಾರೆ. ಆದರೆ ಜಮೀನಿನ ಮಾಲೀಕರಾದ ಸಂತೋಷ್ ಕುಮಾರ್ ಮತ್ತು ಮಲ್ಲೇಶ್ ತಪ್ಪಿಸಿಕೊಂಡು ತಲೆಮರೆಸಿಕೊಂಡು ಓಡಾಡ್ತಿದ್ದಾರೆ. ಅವರಿಗಾಗಿ ಶೋಧ ಕಾರ್ಯಾಚರಣೆ ಅರಣ್ಯ ಇಲಾಖೆಯವರು ಮಾಡ್ತಿದ್ದಾರೆ. ಒಟ್ಟಿನಲ್ಲಿ ಈ ಪ್ರಕರಣ ಮುಚ್ಚಿ ಹಾಕಿ ಬಿಡುವ ಪ್ರಭಾವಕ್ಕೆ ಒಳಪಟ್ಟು ಒತ್ತಡಕ್ಕೆ ಮಣಿದು ಅರಣ್ಯ ಇಲಾಖೆಯವರು ಸುಮ್ಮನಾಗ್ಬಿಟ್ರೆ ನಾವು ಮಾತ್ರ ಸುಮ್ಮನೆ ಇರೋದಿಲ್ಲ. ತಪ್ಪಿತಸ್ಥರಿಗೆ ಸೂಕ್ತ ಕಾನೂನು ರೀತಿಯ ಶಿಕ್ಷೆಗೆ ಗುರಿಪಡಿಸುವವರೆಗೂ ನಮ್ಮ ಕ್ಯಾಮರಾ ಕಣ್ಣುಗಳು ಅಧಿಕಾರಿಗಳು, ರಾಜಕಾರಣಿಗಳ ಮೇಲೆ. Be careful. Vijay Gowli, TV12 Kannada, Soraba.
TV12 Kannada, ಇದು ಕನ್ನಡಿಗರ ಧ್ವನಿ.